ನಮಸ್ಕಾರ, ನಾನು ವಿನುತಾ ಹೆಗ್ಡೆ, Vishwavani ಸಿರ್ಸಿಯಿಂದ. ಕುಮಟಾ ಕ್ಷೇತ್ರದ ಶಾಸಕರಾದಂಥ ದಿನಕರ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಅವರು 3 ಬಾರಿ MLA ಆಗಿ ಆಯ್ಕೆಯಾಗಿ ಜನಪ್ರಿಯ ಶಾಸಕರು ಅಂತ ಹೆಸರು ಮಾಡಿದಂಥವ್ರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ಯೂರ್ ಆಗಿ BJP ಶಾಸಕರು ಅನ್ನುವರು ಇದ್ದಾರೆ ಅಂತಂದರೆ ಅದು ದಿನಕರ್ ಶೆಟ್ಟರು ಅಂತ ಹೇಳುವಂಥದ್ದು ಮಾತಲ್ಲಿ ಯಾವುದೇ ಉತ್ಪ್ರೇಕ್ಷೆ ಇಲ್ಲ. ಇವತ್ತು ಅವರು ನಮ್ಮ ಜೊತೆ ಇದ್ದಾರೆ. ಅವರು ಇಷ್ಟು ವರ್ಷಗಳ ಕಾಲ ಏನೆಲ್ಲ ಅಭಿವೃದ್ಧಿ ಮಾಡಿದರು, ವಿರೋಧ ಪಕ್ಷದಲ್ಲಿ ಇದ್ದೂ ಕೂಡ ಎಷ್ಟೆಲ್ಲ ಸಾಧನೆ ಮಾಡಿದ್ದಾರೆ, ಜನಪ್ರಿಯರಾಗಿದ್ದಾರೆ, ಸಾಮಾಜಿಕ ಕ್ಷೇತ್ರದಲ್ಲಿ ಎಷ್ಟನ್ನು ತಮ್ಮನ್ನು ತಾವು ತೊಡಗಿಸ್ಕೊಂಡು ಅನುದಾನ ತಂದಿದ್ದಾರೆ ಅನ್ನುವಂಥದ್ದನ್ನು ಅವರು ಹೇಳ್ತಿದ್ದಾರೆ. ನಾವು ಕೇಳ್ತಿದ್ದೀವಿ, ಬನ್ನಿ. ನಮಸ್ತೆ ಶೆಟ್ರು.
ನಮಸ್ತೆ ನಮಸ್ತೆ, ಎಲ್ಲರಿಗೂ ನಮಸ್ಕಾರ. 2008ರಿಂದ ಪ್ರಥಮ ಬಾರಿಗೆ ಶಾಸಕನಾಗಿ JDSಇಂದ ಶಾಸಕನಾಗಿದ್ದೆ ಆ ಸಂದರ್ಭದಲ್ಲಿ. ಆದರೂ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಅನುದಾನಗಳನ್ನು ನನಗೆ ಕೊಟ್ಟಿದ್ದಾರೆ. ಹೀಗಾಗಿ ವಿಶೇಷವಾಗಿ ಆ ಸಂದರ್ಭದಲ್ಲಿ ನಾನು ಶಿಕ್ಷಣಕ್ಕೆ ಮೊದಲನೇ ಆದ್ಯತೆಯನ್ನು ಕೊಟ್ಟಿದ್ದೇನೆ. ಅದಕ್ಕೆ ಉದಾಹರಣೆಯಾಗಿ ಹೇಳಬೇಕಂತ ಹೇಳಿದರೆ, ಕುಮಟಾದ PU ಕಾಲೇಜಿಗೆ ಸ್ಥಳ ಇರಲಿಲ್ಲ. ಸ್ಥಳ ಅರಣ್ಯ ಇಲಾಖೆಯಿಂದ ತಗೊಂಡು ಇವತ್ತು ಹೆಮ್ಮರವಾಗಿ PU college ಪ್ರಾರಂಭ ಆಗಿದೆ. ಇಡೀ ಇಡೀ ಜಿಲ್ಲೆಯಲ್ಲೇ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿದಂಥ ಒಂದು ಕಾಲೇಜ್ ಇದ್ದರೆ ಅದು ಕುಮಟಾದ PU college. ಸುಮಾರು 2000 ವಿದ್ಯಾರ್ಥಿಗಳು ಅಲ್ಲಿ ಇವತ್ತು ಶಿಕ್ಷಣವನ್ನು ಪಡೀತಾ ಇದ್ದಾರೆ. ಅದಕ್ಕೆ ಕಾರಣ ಅಂತ ಹೇಳಿದರೆ, ಗುಣಮಟ್ಟದ ಶಿಕ್ಷಣವನ್ನು ನೀಡೋದ್ರ ಜೊತೆಗೆ ಆ ಕಾಲೇಜಿಗೆ ಬೇಕಾದಂಥ ಎಲ್ಲ ಇನ್ಫ್ರಾಸ್ಟ್ರಕ್ಚರನ್ನು ಕೊಡುವಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡಿದ್ರಿಂದ ಇವತ್ತು ಇಡೀ ಜಿಲ್ಲೆಯಲ್ಲೇ ನಮ್ಮ ಕಾಲೇಜು ಹೆಸರು ವಾಸಿಯಾಗಿದೆ. ಹಾಗೆ ಹೊನ್ನಾವರದಲ್ಲಿ ಸಹ ಡಿಗ್ರಿ ಕಾಲೇಜಿಗೆ ಸ್ಥಳ ಅಭಾವ ಇತ್ತು. ಅರಣ್ಯ ಇಲಾಖೆಯಿಂದ ಅಲ್ಲೂ ಸಹ ಜಾಗ ತೊಗೊಂಡು ಆವಾಗಲೇ 2008ರಲ್ಲಿ ಇವತ್ತು ಉತ್ತಮವಾದಂಥ ಕಟ್ಟಡವನ್ನು ಕಟ್ಸ್ಕೊಟ್ಟಿದ್ದೀನಿ. ಅಲ್ಲೂ ಒಳ್ಳೆ ರೀತಿಯಿಂದ ನಡೀತಾ ಇದೆ. ಆಮೇಲೆ ಹೊನ್ನಾವರದಲ್ಲಿ ಕಳೆದ ಬಾರಿ ಭಾರತೀಯ ಜನತಾ ಪಾರ್ಟಿಯಿಂದ 2018ರಲ್ಲಿ ಗೆದ್ದ ನಂತರ 1800 ಕೋಟಿಯಷ್ಟು ಹಣ ನನ್ನ ಕ್ಷೇತ್ರಕ್ಕೆ ಹರಿದು ಬರುವಲ್ಲಿ ನಾನು ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದೆ. ಆ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದರು. ಹೀಗಾಗಿ ಅತಿ ಹೆಚ್ಚು ಅನುದಾನವನ್ನು ತಂದು ಹೊನ್ನಾವರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇತ್ತು. ಕುಮಟಾದಿಂದ, ಮರಾಕಲ್ದಿಂದ ಹೊನ್ನಾವರಕ್ಕೆ ನೀರು, ಕುಡಿಯೋ ನೀರು ಹೋಗಬೇಕಾಗಿತ್ತು. ಅದನ್ನು ತಪ್ಪಿಸಿ ಅಲ್ಲೇ ಸುಮಾರು 40 ಕೋಟಿಯಷ್ಟು ಅನುದಾನವನ್ನು ಕೊಟ್ಟು ಬಹಳ ಬೃಹತ್ ಇದರಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ನಾನು ಮಾಡಿದ್ದೇನೆ. ಹೊಸದಾಗಿ ಬಸ್ ಸ್ಟ್ಯಾಂಡ್ ಬೇಕಿತ್ತು, ಅಲ್ಲಿ ಬಸ್ ಸ್ಟ್ಯಾಂಡ್ ಕಟ್ಸಿದ್ದೇನೆ. ಮಿನಿ ವಿಧಾನಸೌಧ ಅರ್ಧಕ್ಕೆ ನಿಂತಿತ್ತು. ಆ ಸಂದರ್ಭದಲ್ಲಿ 1.5 ಕೋಟಿ ತಂದು ಮಿನಿ ವಿಧಾನಸೌಧವನ್ನು ಪೂರ್ತಿಗೊಳಿಸುವಂಥ ಕೆಲಸ ಮಾಡಿದ್ದೇನೆ. ವಿಶೇಷವಾಗಿ ಆಸ್ಪತ್ರೆಗಳಿಗೆ ಆರೋಗ್ಯ ಇದ್ರ ಬಗ್ಗೆ ಹೊನ್ನಾವರದಲ್ಲೂ ನನ್ನ ಕ್ಷೇತ್ರದಲ್ಲೇ ಇದೆ ಅದು. ಹೀಗಾಗಿ ಅಲ್ಲಿ ಏನು ವ್ಯವಸ್ಥೆ ಬೇಕೋ ಆ ವ್ಯವಸ್ಥೆ ಮಾಡಿದ್ದೇನೆ. ಕರೋನಾ ಬಂದಂಥ ಸಂದರ್ಭದಲ್ಲಿ ಎಲ್ಲರಿಗೂ ಪುಕ್ಕಟೆಯಾಗಿ ಸರ್ಕಾರದಿಂದ ವ್ಯಾಕ್ಸಿನ್ ತಂದು ಕೊಡುವಂಥ ಕೆಲಸ ನಾನು ಮಾಡಿದ್ದೇನೆ. ಆ ಸಂದರ್ಭದಲ್ಲಿ 108 2 ವಾಹನಗಳನ್ನು ಒಂದು ಹೊನ್ನಾವರ ಕೊಟ್ಟಿದ್ದೇನೆ, ಒಂದು ಕುಮಟಾ ಕೊಟ್ಟಿದ್ದೇನೆ. ಕುಮಟಾದಲ್ಲೂ ಮಿನಿ ವಿಧಾನಸೌಧ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೂರನೇ ಮಿನಿ ವಿಧಾನಸೌಧ ಆಡಳಿತ ಸೌಧ ಅನ್ನುವಂಥದ್ದು ಅದಿದ್ದರೆ ಅದು ಕುಮಟಾದ್ದು 16 ಕೋಟಿ, ಬೇರೆ ಎಲ್ಲ ಕಡೆ 10 ಕೋಟಿ 11 ಕೋಟಿ ಅಷ್ಟೇ ಕೊಟ್ಟಿದ್ದಾರೆ. ಆದರೆ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾವಾಗ 16 ಕೋಟಿ ತಂದು ಉತ್ತಮವಾದಂಥ ಮಿನಿ ವಿಧಾನಸೌಧ ಆಡಳಿತ ಸೌಧ ಮಾಡಿದ್ದೇನೆ. ಬೇಕಾದಷ್ಟು ಹಾಸ್ಟೆಲ್ಗಳು ಭಾಳಷ್ಟು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಗೋಕರ್ಣದಲ್ಲಿ ಸರ್ಕಾರಿ ಆಸ್ಪತ್ರೆಯನ್ನು ಕಟ್ಟಿದ್ದೇವೆ. ಕುಮಟಾದಲ್ಲೂ ಸರ್ಕಾರಿ ಆಸ್ಪತ್ರೆ ಭಾಳ ಒಳ್ಳೆ ರೀತಿಯಿಂದ ನಡೀತಾ ಇದೆ. ಅದರ ನಂತರ ಟ್ರಾಮಾ ಸೆಂಟರ್ ಮಾಡಿದ್ದೇನೆ. 2 ಕೋಟಿ 80 ಲಕ್ಷ ರೂಪಾಯಿಯನ್ನು ನಮ್ಮ BL ಸಂಸ್ಥೆಯಿಂದ ತೊಗೊಂಡು ಬಂದು ಇನ್ನೊಂದು ತಿಂಗಳಲ್ಲಿ ಅದರ ಉದ್ಘಾಟನೆ ಆಗ್ತದೆ. ಇಡೀ ಜಿಲ್ಲೆಯಲ್ಲಿ ಎಲ್ಲೂ ಟ್ರಾಮಾ ಸೆಂಟ್ರ್ ಇಲ್ಲ, ಅಂಥದ್ದನ್ನು ನಾನು ಕುಮಟಾದಲ್ಲಿ ಇನ್ನೊಂದು ತಿಂಗಳಲ್ಲಿ ಉದ್ಘಾಟನೆ ಆಗ್ತದೆ. ಬೇಕಾದಷ್ಟು ವೈದ್ಯರ ಕೊರತೆ ಇತ್ತು, ಅದನ್ನು ನಿಭಾಯಿಸಿದ್ದೇನೆ. ಡಿಗ್ರಿ ಕಾಲೇಜ್ ಕುಮಟಾದಲ್ಲಿ, ವಸತಿ ಶಾಲೆಗಳು ಬೇಕಾದಷ್ಟು, ಗೋಕರ್ಣದ ರಸ್ತೆ ಇರ್ಬೋದು, ಆಮೇಲೆ ಸೇತುವೆ ಹೆಗಡೆಯಿಂದ ಮಿರ್ಜಾನ್ ಹೋಗ್ತದೆ, ಅದು ಗೋಕರ್ಣಕ್ಕೆ ಮತ್ತು ಅಂಕೋಲ ಕಾರವಾರ ಹೋಗಲಿಕ್ಕೆ. ಕುಮಟಾದಿಂದ ಈ ಕಡೆ ದೀವಗಿ ಮೇಲಿಂದ ಹೋದರೆ ಸುಮಾರು 6 ಕಿಲೋಮೀಟ್ರ್ ಕಡಿಮೆ ಈಗ ಜಾಸ್ತಿ ಆಗ್ತಿತ್ತು. ಹಿಂಗೆ ಹೆಗಡೆ ಮೇಲಿಂದ ಹೋದರೆ 6 ಕಿಲೋಮೀಟ್ರ್ ಜನರಿಗೆ ಕಡಿಮೆ ಆಗುವಂಥದ್ರ ಬಗ್ಗೆ. ಹೀಗೆ ಸಾಕಷ್ಟು ಸೇತುವೆಗಳು. ನಮ್ಮ ಬಡಾಳದಲ್ಲಿ ಒಂದು ತೂಗು ಸೇತುವೆ ಇತ್ತು. ತೂಗು ಸೇತುವೆ 2020ರಲ್ಲಿ ಮುರಿದೋಯ್ತದು. ಮುರಿದು ಹೋದ ನಂತರ ಯಡಿಯೂರಪ್ಪನವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಬರೀ 6 ತಿಂಗಳಲ್ಲಿ ಪಕ್ಕದಲ್ಲೇ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದೇನೆ. ರಸ್ತೆ ಮಾಡಿದ್ದೇನೆ. ಸರ್ಕಾರಿ ಆಸ್ಪತ್ರೆಗಳು, ಆರೋಗ್ಯದ ಬಗ್ಗೆ, ಎಲ್ಲ ಕಡೆ ಶಿಕ್ಷಣದ ಬಗ್ಗೆ, ಹೀಗೆ ನನ್ನ ಕ್ಷೇತ್ರದಲ್ಲಿ ಬೇಕಾದಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಾನು ಮಾಡಿದ್ದಿದೆ ಅನ್ನುವಂಥದ್ದನ್ನು ಬಹುಶಃ ತಾವು ಅದನ್ನು ನೋಡಿದರೆ ಅದು ತಮಗೂ ಮನವರಿಕೆ ಆಗ್ಬೋದು ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್ಕಾರದ ನಮ್ಮದೇ ಇದೇ ಸರ್ಕಾರ ಅಂತ ಅಂದವಾಗ MLAಗಳಿಗೆ ಕೆಲಸ ಮಾಡೋದೇನೋ ದೊಡ್ಡ ವಿಷಯ ಅಲ್ಲ, ಅನುದಾನ ತರುವಂಥದ್ದು ಕೂಡ ದೊಡ್ಡ ವಿಷಯ ಅಲ್ಲ. ಆದರೆ ವಿರೋಧ ಪಕ್ಷದಲ್ಲಿ ಇದ್ದು ಬಿಟ್ಟು ಇಷ್ಟೊಂದು ಕೆಲಸ ಮಾಡ್ತಿರೋ ನಿಮ್ಮ ಮುಂದಿನ ನಡೆ ಏನು?
ಮುಂದಿನ ನಡೆ ಪಕ್ಷ ಅಲ್ಲೇ ಇರೋದು, ಮತ್ತೆ ನಡೆ ಮತ್ತು ಬದಲಾವಣೆ ಏನಿಲ್ಲ, BJPನೇ. ಯಾಕೆಂದರೆ ಮೋದಿಯವರು ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಇಡೀ ನಮ್ಮ ದೇಶ ಇವತ್ತು ಕೊಂಡಾಡ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಅವರು ಹಿಂದುತ್ವದ ಬಗ್ಗೆ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆ ಪ್ರತಿ ರಾಜ್ಯದಲ್ಲಿ ಸಾಕಷ್ಟು ಅಭಿವೃದ್ಧಿಗಳನ್ನು, ವಿಶೇಷವಾಗಿ ಹೇಳ್ಬೇಕಂದ್ರೆ ಕಾಶ್ಮೀರದಲ್ಲಿ 370 ಕಲಂ ಏನು ತಂದು ಅಲ್ಲೂ ಸಹ ನಮ್ಮ ದೇಶದ ಬಾವುಟವನ್ನು ಹಾರಿಸುವಂಥ ಕೆಲಸ ಮಾಡೋದಿದ್ರೆ ಮೋದಿಯವರು. ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದಂಥದ್ದು, ಹೀಗೆ ಸಾಕಷ್ಟು ಅಭಿವೃದ್ಧಿಗಳು ಮಾಡಿದ್ದು. ಮೊನ್ನೆ ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರ್ ಅದನ್ನು ಮಾಡಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಿದಂಥದ್ದು, ಇದೆಲ್ಲ ಸನ್ಮಾನ್ಯ ನಮ್ಮ ಪ್ರಧಾನಮಂತ್ರಿ ಮೋದಿಯವರಿಂದ ಆಗಿದ್ದರಿಂದ ಮೋದಿಯವರ ಪರವಾಗಿಯೇ ಇರುವಂಥದ್ದು, BJP ಪರವಾಗಿ ಇರುವಂಥದ್ದು. ಸರ್ಕಾರ ಅಂತ ಹೇಳಿದರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವ ಪೂರ್ವದಲ್ಲಿ ಜನರಿಗೆ ಬಹಳ ದೊಡ್ಡ ಆಸೆ ಇತ್ತು, ಕಾಂಗ್ರೆಸ್ ಪಕ್ಷ ಒಳ್ಳೆ ಕೆಲಸ ಮಾಡ್ಬೋದು ಅಂತ. ಆದರೆ ಇವತ್ತದು ನಿರಾಸೆ ಆಗಿದೆ. ಕಾರಣ ಅಂತ ಹೇಳಿದ್ರೆ ಇವತ್ತು ನನ್ನ 2 ತಾಲೂಕು ಕುಮಟಾ ಮತ್ತು ಹೊನ್ನಾವರ ತಾಲೂಕಿಗೆ ಪುರಸಭೆಗೆ ಮತ್ತು ಪಟ್ಟಣ ಪಂಚಾಯತಿಗೆ ಇಲ್ಲಿ ತನಕ 10 ಲಕ್ಷ ರೂಪಾಯಿನೂ 2.5 ವರ್ಷದ ಅವಧಿಯಲ್ಲಿ ಕೊಟ್ಟಿಲ್ಲ. ಹೀಗಾಗಿ ಬಹಳ ಕಷ್ಟದಲ್ಲಿ ನಾವೆಲ್ಲ ಇದ್ದೇವೆ, ಯಾವುದೇ ಅಭಿವೃದ್ಧಿ ಆಗ್ತಾಯಿಲ್ಲ. ನಮ್ಮೂರಿನ ನನ್ನ ಕ್ಷೇತ್ರದ ಒಂದು 2 ಕೋಟಿ ಸುಮಾರು ಖರ್ಚು ಮಾಡಿ ನಾವು ಒಂದು ಹಾಸ್ಟೆಲ್ ಕಟ್ಟಿದ್ವಿ. ಬರೀ 7 ಲಕ್ಷ ರೂಪಾಯಿ ಹೆಸ್ಕಾಮ್ಗೆ ತುಂಬಬೇಕು ಅವರು ಕರೆಂಟ್ ಕನೆಕ್ಷನಿಗೆ. ಆ ಕನೆಕ್ಷನ್ ತಗೊಳ್ಳಿಕ್ಕೆ ಇವತ್ತು ಅವ್ರ ಹತ್ರ 1ರಿಂದ 1.5 ತಿಂಗಳಾಯಿತು, ದುಡ್ಡು ಇಲ್ಲ. ಮಾನ್ಯ ನಮ್ಮ ಕಾನೂನು ಮತ್ತು ಪ್ರವಾಸೋದ್ಯಮ ಸಚಿವರಾದಂಥ HK ಪಾಟೀಲ್ರು 2.5 ವರ್ಷದಿಂದ ನಮ್ಗೆ ಏನೂ ಕೊಟ್ಟಿರಲಿಲ್ಲ. 1.5 ತಿಂಗಳಿಂದ ಹೋಗಿ ರಿಕ್ವೆಸ್ಟ್ ಮಾಡಿದೆ, 50 ಲಕ್ಷ ರೂಪಾಯಿ ಮಂಜೂರಿ ಮಾಡಿದ್ದಾರೆ, ಆದರೆ ಹಣ ಕೊಟ್ಟಿಲ್ಲ ಇನ್ನೂ ತನಕ. ಪರಿಸ್ಥಿತಿ ಹೇಗಿದೆ ನೋಡ್ರಿ, 2 ತಿಂಗಳ ಮೇಲಾಯ್ತು. ಅವ್ರಿಗೆ ಹೇಳಿದೆ, ನೀವು 1 ರೂಪಾಯಿನೂ ಕೊಟ್ಟಿಲ್ಲ, ನಮ್ಮ ಜಿಲ್ಲೆಯಿಂದ ನೀವು ಮತ್ತು ನಿಮ್ಮ ತಂದೆಯವರು ಪರಿಷತ್ತಿಗೆ 3 ಬಾರಿ ಆಯ್ಕೆ ಹಾಕ್ಕೊಂಡು ಹೋಗಿದ್ದೀರಿ ನಮ್ಮ ಜಿಲ್ಲೆಯಿಂದ. ಪ್ರವಾಸೋದ್ಯಮ ಬೇಕಾದಷ್ಟು ಅವಕಾಶ ಇದೆ, ವಿಪುಲವಾದಂಥ ಅವಕಾಶ ಇದೆ ನಮ್ಮ ಜಿಲ್ಲೆಯಲ್ಲಿ. ಒಂದಿನನೂ ಬರಲಿಲ್ಲ ಅವ್ರು ನಮ್ಮ ಕ್ಷೇತ್ರ ನೋಡಲಿಕ್ಕೆ, ನಮ್ಮ ಜಿಲ್ಲೆಗೆ ಕಾಲಿಡಲಿಲ್ಲ ಅವರು. ಇಂಥ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಬಗ್ಗೆ ಏನು ಜನ ಆಸೆ ಇಟ್ಕೊಂಡಿದ್ರು ಇವತ್ತೆಲ್ಲ ನಿರಾಸೆ ಆಗಿದೆ. ಕೇವಲ ಅವರು ಗ್ಯಾರಂಟಿ ಮೇಲೆ ಅಷ್ಟೇ ಬದುಕಿದ್ದಾರೆ. ಆ ಗ್ಯಾರಂಟಿ ಎಲ್ಲಿ ತನಕ ಇರ್ತದೆ ಅಂತಲೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೋಡೋಣ, ನಾವಂತೂ ವಿರೋಧ ಪಕ್ಷದಲ್ಲಿದ್ದೇವೆ. ಪ್ರಾಮಾಣಿಕವಾಗಿ ನಮ್ಮ ಕೇಂದ್ರ ಮತ್ತು ರಾಜ್ಯ ನಮ್ಮ ಪಕ್ಷದ ಎಲ್ಲ ನಾಯಕರು ಪ್ರಾಮಾಣಿಕವಾಗಿ ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ ಹೋರಾಟವನ್ನು ಮಾಡ್ತವೆ.
ಗ್ಯಾರಂಟಿ ನಿಮ್ಮ ಕೈ ಕೊಟ್ಟು ಅವ್ರ ಕೈ ಹಿಡಿಯುತ್ತಾ ಅಂತ ಮುಂದಿನ ಎಲೆಕ್ಷನಲ್ಲಿ?
ಎಲ್ಲ ಸಾಕಾಗೋದಿಲ್ಲ ಅವರಿಗೆ. ಎಂಥದ್ದೇ ಗ್ಯಾರಂಟಿ ಕೊಟ್ಟರು ಸಹ 3 ತಿಂಗಳಿಗೆ 4 ತಿಂಗಳಿಗೆ ಒಂದು ಸಾರಿ ಚುನಾವಣೆ ಹತ್ರ ಬಂದಾವಾಗ ಮಾತ್ರ ಅವರು ಅದನ್ನು ಕೊಡ್ತಾರೆ, ಬಿಟ್ಟರೆ ಉಳಿದ ಟೈಮ್ನಲ್ಲಿ ಕೊಡೋದೇ ಇಲ್ಲ. ಇನ್ನು ಚುನಾವಣೆ ಬಂದಾವಾಗ ಗೆಲ್ಲಬೇಕು. ಏನು ಕಳೆದ ಬಾರಿ 3 ಉಪಚುನಾವಣೆ ನಡೀತು, ಆ ಚುನಾವಣೆ ಸಂದರ್ಭದಲ್ಲಿ ಅವರೆಲ್ಲ 3-3 ತಿಂಗಳದ್ದು ಒಂದೇ ಸಾರಿ ಹಾಕಿದ್ರು 6,000 ರೂಪಾಯಿ ಹೆಣ್ಮಕ್ಳಿಗೆ. ಅದರಿಂದ ಅವರಿಗೆ ಅನುಕೂಲ ಆಯ್ತು. ಅದು 3 ಕ್ಷೇತ್ರದಲ್ಲಿ ಗೆಲ್ಲದಿದ್ರೆ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಆಗಿತ್ತು ಅವರಿಗೆ.
ಈ ನಿಮ್ಮ ಕ್ಷೇತ್ರದ ಜನರಿಗೆ ನಿಮ್ಮ ಗ್ಯಾರಂಟಿ ಏನು?
ಪ್ರಾಮಾಣಿಕತೆ ಗ್ಯಾರಂಟಿ ನನ್ನ ಬಗ್ಗೆ ಜನರಿಗೆ. ಇನ್ನೊಂದು ಏನಂತ ಹೇಳಿದರೆ, ಸಾಕಷ್ಟು ನಾನು ಒಂದು ಸಾರಿ ನಮ್ಮ ಡಾಕ್ಟ್ರ್ ಹತ್ರ ಹೋಗಿದ್ದೆ ಭೇಟಿಯಾಗಲಿಕ್ಕೆ, ಎಲ್ಲ ಡಾಕ್ಟರ್ಸ್ ಮೀಟಿಂಗ್ನಲ್ಲಿ. ಅವ್ರು ಹೇಳಿದ್ರು, ದಿನಕರ್ ಶೆಟ್ಟಿ ಅವರೇ, ನೀವೇನೂ ಮಾಡೋದು ಅವಶ್ಯಕತೆ ಇಲ್ಲ, ಕಳೆದ ಬಾರಿ ನೀವು ಶಾಸಕರಾಗಿ ಗುಂಡಾಗಿರಿ ಇಲ್ಲದೆ ಇದ್ದಂಗೆ ನೋಡ್ಕೊಂಡಿದ್ದೀರಿ, ಅದನ್ನು ನೀವು ಮುಂದುವರಿಸಿ ಸಾಕು, ಮತ್ತು ನಮ್ಗೆ ಏನೂ ಕೊಡೋದು ಬೇಡ ಅನ್ನುವಂಥದ್ದನ್ನು ಡಾಕ್ಟರ್ಸ್ ಒಂದು 10-15 ಡಾಕ್ಟರ್ಸು ಸಭೆಯಲ್ಲಿ ವ್ಯಕ್ತಪಡಿಸಿದಂಥ ಒಂದು ವಿಷಯ ಇತ್ತು. ಹಾಗಾಗಿ ಇವತ್ತು ಎಲ್ಲೂ ನೀವು ನೋಡ್ರಿ, ನಮ್ಮ ಕ್ಷೇತ್ರದಲ್ಲಿ ಯಾರಿಗೂ ಹೊಡೆದ್ರು ಬಡಿದ್ರು ಗುಂಡಾಗಿರಿ ಅನ್ನುವಂಥದ್ದೇ ಇಲ್ಲ. ಹಿಂದೆ ನಾನು ಫಸ್ಟ್ ಟೈಮ್ MLA ಆದ ನಂತರ ಎರಡನೇ ಬಾರಿ MLA ಆಗೋಕ್ಕಿಂತ ಪೂರ್ವದಲ್ಲಿ ನನ್ನ ಮನೆಗೆ ಬಂದಿದ್ದರು ಗುಂಡಾಗಳು, ಸುಮಾರು ಒಂದು 200ರಿಂದ 300 ಜನ ಬಂದಿದ್ದರು. ಆದರೆ ಇವತ್ತಂಥ ಪರಿಸ್ಥಿತಿ ಇಲ್ಲ. ಇವತ್ತು ಯಾರ ಮನೆಗೆ ಯಾರೂ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಭಯ ಅನ್ನುವಂಥದ್ದನ್ನು ನಾನು ಇಡಿಸಿದ್ದೇನೆ ಆ ಗುಂಡಾಗಳಿಗೆ. ಅದು ಪ್ರಾಮುಖ್ಯವಾದಂಥದ್ದು, ಜನರಿಗೆ ಅದು ಬೇಕಾಗಿದೆ. ಇವತ್ತು ರಸ್ತೆ ಮಾಡಿದ್ದೇನೆ, ಕುಡಿಯುವ ನೀರು ಕೊಡಿಸಿದ್ದೇನೆ, ಶಾಲೆ ಮಾಡಿದ್ದೇನೆ, ಆಸ್ಪತ್ರೆ ಮಾಡಿದ್ದೇನೆ, ಬೇಕಾದಷ್ಟು ಅಭಿವೃದ್ಧಿ ಮಾಡಿದ್ದೇನೆ. ಯಾರೂ ಏನೂ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ವಿರೋಧಿಗಳಿಗೆ ಇವತ್ತು ಏನೋ ಅವಕಾಶನೇ ಇಲ್ಲದ ರೀತಿಯಲ್ಲಿ ಕೆಲಸ ಮಾಡಿದ್ದೇನೆ.
ಜನಪ್ರಿಯತೆಯಿಂದ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಶಾಂತಿ ಮತ್ತು ಸುವ್ಯವಸ್ಥೆ ಎಲ್ಲವನ್ನೂ ಚೆನ್ನಾಗಿ ಇಟ್ಟುಕೊಳ್ಳುವಂಥ ನಿಟ್ಟಿನಲ್ಲಿ ಇವತ್ತು ದಿನಕರ್ ಶೆಟ್ಟಿ ಅವರು ಎಲ್ಲರಿಗೂ ಕೂಡ ಜನಪ್ರಿಯ ಮಾದರಿ ಶಾಸಕರಾಗಿ ಉಳ್ಕೊಂಡಿದ್ದಾರೆ. ಅವ್ರ ಕೆಲಸವನ್ನು ಅವರು ಮುಂದುವರಿಸಿದ್ದಾರೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಬಹುಶಃ ಇವರ ಪ್ರಕಾರ ಮುಂದಿನ ದಿನಗಳಲ್ಲಿ ಕೂಡ ಎಲ್ಲ ಇವರ ಅಭಿಮಾನಿಗಳು ಅಥವಾ ಏನು ಒಂದು ವೋಟರ್ಸ್ ಇರ್ಬೋದು, ಎಲ್ಲ ಜನ ಇರ್ಬೋದು, ವಿದ್ಯಾರ್ಥಿಗಳು ಮುಂದೆ ವೋಟ್ ಮಾಡುವಂಥವ್ರು ಇರ್ಬೋದು, ಎಲ್ಲರೂ ಕೂಡ ಇವರ ಅಭಿವೃದ್ಧಿ ಕೆಲಸ, ಸಾಮಾಜಿಕ ಕೆಲಸ ಎಲ್ಲವನ್ನು ನೋಡಿ ಮತ್ತೆ ಆಯ್ಕೆ ಮಾಡ್ತಾರೆ ಅನ್ನುವಂಥ ವಿಶ್ವಾಸವನ್ನು ದಿನಕರ್ ಶೆಟ್ಟಿ ಅವರು ಹೊಂದಿದ್ದಾರೆ.